ಅಧಿಪತಿ ಬೇಕಾಗಿದ್ದಾರೆ ಸೇವೆ.
ಹೆಂಗಪ್ಪ ತೆಂಗಿನಕಾಯಿ?
ಎಷ್ಟು ದಪ್ಪ ಗುಂಡಿಗೆ.
ಹಾ, ನಾನ್ ಕೇಳಿದ್ದು ರೇಟು.
ಅದ್ ಕೇಳ್ತಾ ಇರೋದು ಈಗ, ಆ ಕೇಳಿದ್ದು ಹೆಂಗೆ ಅಂತ. ಏನ್ ಓದಿದೀಯಾ?
ನಂದು ಬಿಡು, ನೀನು
ನೀನ್ ಕೇಳಿದಕ್ಕೆ ಸರಿಯಾಗಿ ಹೇಳ್ತಿದ್ದೀನಲ್ಲ, ನಾನು ಓದಿದ್ ನಿನಗ್ಯಾಕೆ?
ರೇಟೇನು ಹೇಳಪ್ಪ?
8 ರೂಪಾಯಿ. ಎಷ್ಟು ಲಾಟು?
ಲಾಟ್ ಎಲ್ಲ ಬೇಡ, ರೇಟ್ ಕಮ್ಮಿ ಮಾಡ್ಕೋ.
ಮ್ಯಾಗಲ್ಚಿ ವಾಪಸ್ ತಂದು ಕೊಡ್ತೀಯಾ? ಈ ಮುಖಕ್ಕೆ ಚೌಕಾಸಿ ಬೇರೆ ಕೇಳು. ಮುಂದ್ಲಾಗಡಿ ನೋಡ್ಕೋ.
6 ರೂಪಾಯಿ ಮಾಡ್ಕೋತೀಯಾ? ಒಂದ್ 4 ತಗೋತೀನಿ.
ಎಳ್ನೀರ್ ಎಳ್ನೀರ್ ಬರಕಿಲ್ಲ, ರೈಟ್ ಹೇಳು. ಎಲ್ಲರೂ ದೇವಸ್ಥಾನ ಹತ್ರ ಹೊಡೆದಿರ್ತಾರೆ, ಅಲ್ಲಿ ಹೋಗಿ ಆಯ್ಕೋ ಹೋಗೋಕು.
ಲೇ ಅಲ ಕಂಡ್ಲ ನನ್ನ ಮಗನೇ, ಗಿರಾಕಿ ಹತ್ರ ಹಿಂಗೆ ಅನ್ಲ ಮಾತಾಡೋದು? ಅದಕ್ಕೆ ನಮ್ ವ್ಯಾಪಾರ ಹಿಂಗ್ ಡಲ್ ಹೊಡಿತಾ ಇರೋದು. ಗಲ್ಲದ ಮೇಲೆ ಕೂತ್ಕೊಂಡು ಗಲಾಟೆ ಮಾಡ್ತೀಯನ್ಲ, ನಡಿ ಆಚೆ, ನಡಿ ಆಚೆ.
ಓ ನಾ ಕಾಣ ನೀನ್ ವ್ಯಾಪಾರವ 6 ಕೇಳಕ್ಕಿಲ್ಲ, 3 ಕಿಳಿಯಕ್ಕಿಲ್ಲ. ಆ ಚೌಕಾಸಿ ನಮಗ್ ಮುಂದೆ ಈ ಎತ್ ಮಗನ ಕಾಲು ಓದಿತೀಯಾ? ಇದೆಯಾ ನೀ ಕೂಡ ಮರುವಾದಿ? ಹೋಯ್ತೀನಿ ಹೋಗೋ, ಈ ಕಡೆ ತಲಾ ಹಾಕಕ್ಕಿಲ್ಲ ನಾನುವೇ. ಓ
ಬಾ ಈ ಕಡೆ, ಇನ್ನೊಂದ್ಸಲ ಏನ್ ಮಾಡ್ತೀನಿ ನೋಡು, ಕಾಲಿಡು ಕತ್ತರಿಸಾಕ್ಬಿಡ್ತೀನಿ.
ನೋಡ್ತಿರೋ ಮಠಕ್ಕೆ ಸೇರ್ಕತೀನಿ, ಸ್ವಾಮಿ ಆಗ್ಬತ್ತೀನಿ, ನೀನೇ ಕಾಲ್ ತಗೊಳಕ್ ಒಳಗ್ ಕರ್ಕೋಬೇಕು, ಹಂಗ್ ಮಾಡ್ತೀನಿ.
ಹೋಗ್ಲ, ಕಂಡಿದ್ದೀನಿ ನೀನ್ ಕಿಸಿಯೋದ.
ವರ್ಗರದಲು ಗೊಬ್ಬರವನ್ನು ಪ್ರತಿರೋಧಿಸಬಲ್ಲೆ, ಕಾಳಿತನ್ನು ಕಾಲಿನಲ್ಲಿ ಮೆಟ್ಟಿ ಅಡಗಿಸಬಲ್ಲೆ, ಒಳಸಿಡಿದ ಬಡಿತವನ್ನು ಬರೀ ಮುಷ್ಟಿಯಲ್ಲಿ ಹಿಡಿಯಬಲ್ಲೆ. ಆದರೆ ಈ ಮಾತೃವಿನ ನಿಂದನೆಯ ಮಾತುಗಳನ್ನು ಮಾತ್ರ ಸಹಿಸಲಾರೆ. ಯಾವೋ ನೀನಾಗ ನೀನೇ ನನ್ನ ಒಳಗೆ ಬಿಟ್ಕೊಳ್ಳೋಂಗ ಮಾಡ್ಲಿಲ್ಲ. ನಾನು ತೆಂಗಿನಕಾಯಿ ಶಾಂತಮ್ಮನ ಮಗ ಅಂದ್ರೆ ನಿನ್ನ ಮಗ ಭದ್ರಾಳ್ ನಾಗೇಶ್ನೇ ಅಲ್ಲ, ತಿಳ್ಕ.
ಹೋಗ್ಲ.
ಏನು ವರ್ಕೌಟ್ ಆಗಲಿಲ್ಲ ನಮಗೆ ಕಣ್ಸು ಹೋಯ್ತಾ ಇರೋದೇ ಒಳ್ಳೇದಷ್ಟೇ.